ತಾಯಿ ಆತ್ಮಹತ್ಯೆ ಮಾಡಿದ್ರು, ಬಾವಿಗೆ ಹಾರಿದ್ರು. ಯಾವಾಗ ಮಕ್ಕಳು ಬೆಳೆದ ನಂತರ ಹಾರಿದ್ರು, ಸಣ್ಣರಿರುವಾಗ ಹಾರಲಿಲ್ಲ. ಅಂದ್ರೆ ಈ ಎಲ್ಲ ಮುನ್ನುಡಿ ನಮ್ಮ ಮಕ್ಕಳಿಗೆ ನಾವು ನಾಡಿದ್ದು ಸ್ವಾಸ್ಥ್ಯ ಸಂಕಲ್ಪ ತರಬೇತಿ ಅಂತ ಕೊಟ್ಟರೆ ಹೌದಲ್ಲ ಅಂತ ಹೇಳಿ ಅವರು ಒಪ್ಪಿಕೊಂಡ್ರೆ ಸಂಸ್ಕಾರ ಬಂದಾಯಿತು. ಸಂಸ್ಕಾರ ಬರಲಿಕ್ಕೆ ನಾವು ಎಲ್ಲಿ ಈಗ ಉದಾಹರಣೆಗೆ ಒಂದು ಬಸ್ ಹೋಗ್ಲಿಕ್ಕೆ ಟ್ರಾಫಿಕ್ ಒಂದು ಅದನ್ನು ಬಸ್ ನಿಲ್ಲಲಿಕ್ಕೆ ಒಂದು ಸೈಕಲ್ ಸಾಕು, ಮಧ್ಯ ಮಾರ್ಗದಲ್ಲಿ ನಿಂತರೆ ಒಂದು ಬಸ್ ನಿಲ್ತದೆ. ಹಾಗಾಗಿ ಈ ಬಸ್ಸಿನಂತಹ ಅಥವಾ ಟ್ರೈನಿನಂತಹ ಒಂದು ನಿಖರವಾಗಿ ಸಾಗುವಂತಹ ಒಂದು ಮಗುವಿನ ಭವಿಷ್ಯ ಆ ಸಣ್ಣ ಸಣ್ಣ ವಿಷಯಗಳು ಅಡೆತಡೆಯಾಗಿ ಮುಂದೆ ಹೋಗಲಿಕ್ಕೆ ಸಾಧ್ಯ. ಇದನ್ನು ನಾವು ಟ್ರಾಫಿಕ್ ಜಾಮ್ ಹೇಗೆ ಬ್ಲಾಕ್ ಪೊಲೀಸ್ ಬಂದು ಬ್ಲಾಕ್ ಮಾಡಿ ಬಿಡುಗಡೆ ಮಾಡ್ತಾರೆ, ಹಾಗೆ ನಾವು ಒಂದು ರೀತಿಯ ಪೊಲೀಸ್ ತರ ಅಲ್ಲಿಗೆ ಹೋಗಿ ನಾವು ಅದನ್ನು ಅವರ ಬದುಕನ್ನು ಸುಗಮಗೊಳಿಸುವ ಕೆಲಸವೇ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ. ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ಎನ್ನುವ ಪದವೇ ಇರ್ತದೆ ಅದಕ್ಕೆ. ಯಾಕಂತ ಹೇಳಿದ್ರೆ ಇಲ್ಲದಿದ್ರೆ ಬೇರೆ ಮದ್ಯಪಾನದ ವಿರುದ್ಧ, ಮಾದಕ ವಸ್ತುಗಳ ವಿರುದ್ಧ ಜಾಗೃತಿ ಕಾರ್ಯಕ್ರಮ. ಸ್ವಾಸ್ಥ್ಯ ಅಂತ ಹೇಳಿದ್ರೆ ಏನು? ಮಾನಸಿಕ ಸ್ವಾಸ್ಥ್ಯ. ಬಿ ಎಂ ಹೆಗಡೆ ಅವರು ಮೊನ್ನೆ ಒಂದು ಒಂದು ವಿಡಿಯೋದಲ್ಲಿ ಹೇಳ್ತಾರೆ, ಕಾಯಿಲೆ ಇರುವುದು ಶರೀರದಲ್ಲಿ ಅಲ್ಲ, ಕಾಯಿಲೆ ಇರುವುದು ಮನಸ್ಸಿನಲ್ಲಿ. ನಮ್ಮ ಮನಸ್ಥಿತಿ ಬದಲಾದರೆ ದೇವರಣೆಗೂ ನಮ್ಮ ಪರಿಸ್ಥಿತಿ ಬದಲಾಗ್ತದೆ. ಎಷ್ಟೋ ಜನ ಬದಲಾವಣೆ ಆಗ್ಬೇಕಾದ್ರೆ ಅವ್ರ ಮನಸ್ಥಿತಿ ಬದಲಾಗಬೇಕು. ಮನಸ್ಥಿತಿ ಬದಲಾಗಬೇಕಾದ್ರೆ ಅವರಿಗೆ ವಸ್ತುಸ್ಥಿತಿ ಅರ್ಥ ಆಗ್ಬೇಕು. ಯಾವುದು ಸರಿ ತಪ್ಪು, ಯಾವುದು ಮಾಡಬೇಕು ಮಾಡಬಾರ್ದು, ಯಾವುದು ತಿನ್ಬೇಕು ಯಾವುದು ತಿನ್ನಬಾರ್ದು, ಯಾವುದು ಮುಟ್ಟಬೇಕು ಯಾವುದು ಮುಟ್ಟಬಾರ್ದು, ಯಾವುದು ನಮ್ದು ಯಾವುದು ನಮ್ದಲ್ಲ, ಯಾವುದು ಮಾಡಿದ್ರೆ ಯಾವ ಏನಾಗುತ್ತೆ ಎಂಬುದು ಆ ಮಗುವಿಗೆ ಗೊತ್ತಾಗುತ್ತೆ, ಆ ಮಗಳಿಗೆ ಗೊತ್ತಾಗುತ್ತೆ. ಇವತ್ತು ಯೂನಿಫಾರ್ಮ್ ಮಾಡಿದ ಮಕ್ಕಳ ಒಂದು, ನಾನು ಈ ಹಿಂದೆನೂ ಹೇಳಿದ್ದೇನೆ, ಈಗ ಆ ಒಂದು ಟ್ರೆಂಡ್ ಮುಗಿದಿದೆ, ಈಗ ರೀಲ್ಸ್ ಟ್ರೆಂಡ್ ಸ್ಟಾರ್ಟ್ ಆಗಿದೆ. ಮೊದಲು ವಿಡಿಯೋಗಳಿದ್ದು, ನನ್ನಲ್ಲಿ ಮೂವತ್ತು ವಿಡಿಯೋ ಉಂಟು, ನನಗೆ ತೋರಿಸಲಿಕ್ಕೆ ಸಾಧ್ಯ ಇಲ್ಲ ನಿಮಗೆ. ನಾನು ಒಂದು ವಿಡಿಯೋ ಹಾಕಿದ್ರೆ ಸರ್ ಅದನ್ನು ನಿಲ್ಲಿಸಿಬಿಡಿ ಅಂತ ಹೇಳ್ತೇನೆ. ಮದುವೆ ಆಗಿದವರು ಸಹಿತ ಮಾಡದ ಒಂದು ಕೆಲಸ, ಯೂನಿಫಾರ್ಮ್ ಹಾಕಿದ ಮಕ್ಕಳು ಶಾಲೆಯ ಹಿಂಭಾಗದ ಅಡಗು ಸ್ಥಳಗಳಲ್ಲಿ, ಮೋರಿಗಳ ಅಡಿಗಳಲ್ಲಿ, ಮರದ ಎಡೆಗಳಲ್ಲಿ ಮಾಡುವುದನ್ನು ನಾವು ಗಮನಿಸ್ತೇವೆ. ಅವರಿಗೆ ಮದುವೆ ಆಗಲಿಲ್ಲ, ಅವರಿಗೆ ಒಂದು ಸಂಸ್ಕಾರದ ಒಂದು ದೀಕ್ಷೆ ಆಗಲಿಲ್ಲ, ಅವರಿಗೆ ಯಾರು ಅನುಮತಿ ಕೊಟ್ಟಿಲ್ಲ, ಅಪ್ಪ ಅಮ್ಮ ಅನುಮತಿ ಕೊಟ್ಟಿಲ್ಲ, ಗುರು ಹಿರಿಯರು ಅನುಮತಿ ಕೊಟ್ಟಿಲ್ಲ, ಮಾಡಬೇಕು ಅಂತ ಯಾರಲ್ಲಿ ಯಾರಿಗೂ ಹೇಳಿಲ್ಲ, ಆದ್ರೆ ಅದನ್ನು ಮಾಡ್ತಾರೆ. ಯಾಕೆ? ಕೊರತೆ. ಇಲ್ಲಿ ಯಾವುದೋ ಒಂದು ಭಯ ಇಲ್ಲ, ಯಾವುದೋ ಒಂದು ಹಿಡಿತ ಇಲ್ಲ. ಅದಕ್ಕಾಗಿ ಈ ಹಿಡಿತ ಬರುವ ಹಾಗೆ ಮಾಡುವ ಕೆಲಸ ನಮ್ಮದು. ಅದಕ್ಕಾಗಿ ದೊಡ್ಡ ಜವಾಬ್ದಾರಿಯ ಕೆಲಸ ಇದೆ. ಮೇಷ್ಟ್ರು ಒಂದು ವರ್ಷ ಹೇಳಿಕೊಡುವ ಪಾಠ, ಹತ್ತನೇ ಕ್ಲಾಸ್ನ ಪಾಠ, ಪಿ ಯು ಸಿಯ ಪಾಠ, ಡಿಗ್ರಿಯ ಪಾಠ, ಅದು ಒಂದು ವರ್ಷ ಹೇಳಿಕೊಡುವ ಪಾಠ.
ಅವ್ರು ನಿಂತು ಪಾಠ ಮಾಡ್ತಾರೆ, ಮಕ್ಕಳು ಕೂತು ಕೇಳ್ತಾರೆ. ಕೋಳಿ ಮೊಟ್ಟೆಯ ಮೇಲೆ ಕೋಳಿ ಕೂತಾಗೆ. ಈಗ ನಾನು ನಿಂತು ಪಾಠ ಮಾಡ್ತೇನೆ, ನೀವು ಕೂತು ಕೇಳ್ತೀರಿ. ಹೀಗೆ ಲೆಕ್ಚರರ್ಸ್ ವರ್ಷ ಪೂರ್ತಿ ನಿಂತು ಪಾಠ ಮಾಡ್ತಾರೆ, ಮಕ್ಕಳು ಕೂತು ಕೇಳ್ತಾರೆ. ಅದು ಎಷ್ಟು ಮಂದಿ ಮಕ್ಕಳು ಕೂತು ಸರಿಯಾಗಿ ಕೇಳ್ತಾರೆ? ಒಂದು. ಎರಡನೇದ್ದು, ಕೋಳಿ ಮೊಟ್ಟೆಯ ಮೇಲೆ ಕೂತಾಗ ಮೊಟ್ಟೆ ಕೂರುವುದಲ್ಲ, ಅದು ಕಾವು ಕೊಡುವುದು. ಯಾಕಂತ ಹೇಳಿದ್ರೆ, ಕಾವು ಕೊಟ್ಟಾಗ, ಬಿಸಿ ಆದಾಗ ಒಳಗಿಂದ ಜೀವ ಬರಬೇಕು ಅಂತೇಳಿ ಮೊಟ್ಟೆಗೆ ಕೋಳಿ ಕಾವು ಕೊಡ್ತದೆ. ಮೇಷ್ಟ್ರುಗಳು ಮಕ್ಕಳ ಮೇಲೆ ಇಂತಹ ಪಾಠಗಳನ್ನು ಮಾಡುವುದು, ಕಾವು ಕೊಡುವ ಕೆಲಸ ಮಾಡುವುದು, ಒಳಗಿಂದ ಜೀವ ಬರಲಿ ಅವರಿಗೆ. ನೀವು ಹೇಳಬೇಕು, ನಾನಿವತ್ತು ಈ ಕಾಲೇಜಿಗೆ ಬಂದದ್ದು ನೀವು ಪ್ರಪಂಚ ಕಾಣದ ಅದ್ಭುತ ವಿದ್ಯಾರ್ಥಿಗಳಾಗಬೇಕು ಅಂತ ನಾನು ಬಂದಿದ್ದೇನೆ. ನೀವು ಅಲ್ಲಿ ಹೋಗಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಹೋಗಬಾರ್ದು. ಸಂಪನ್ಮೂಲ ವ್ಯಕ್ತಿಗಳು ಜನಜಾಗೃತಿ ವೇದಿಕೆಯ ಸಂಪನ್ಮೂಲ ವ್ಯಕ್ತಿಗಳಾಗಿ. ನೀವು ಅಲ್ಲಿ ಹೋದಾಗ ಆ ವಿದ್ಯಾರ್ಥಿಗಳ ಒಬ್ಬ ಆಪ್ತ ಸಲಹೆಗಾರನಾಗಿ ಹೋಗಬೇಕು. ಆಪ್ತ ಸಲಹೆಗಾರ, ಆಪ್ತ ಸಲಹೆಗಾರ ಅಂತ ಹೇಳಿದ್ರೆ ನೀವು ಅವರ ಮಟ್ಟದಲ್ಲಿ ಇಳಿದು ಯೋಚಿಸಿ ಮಾತಾಡಿ ಮಾತಾಡಬೇಕು. ಆಗ ಅವ್ರಿಗೆ ಖುಷಿ ಆಗ್ತದೆ. ನೀನು ಒಬ್ಬ ಮಗ ಅಥವಾ ನೀನೊಬ್ಬ ಮಗಳು ಅಂತೇಳಿ ಭಾವಿಸಿಕೊಂಡು ನಾನು ಬಂದಿದ್ದೇನೆ. ಒಂದು ತಂದೆ ತಾಯಿಗೆ ತನ್ನ ಮಕ್ಕಳು ದೊಡ್ಡ ಆಸ್ತಿ. ಎಲ್ಲವನ್ನ ನಾವು ವಿಕ್ರಯ ಮಾಡಬಹುದು, ಕಾರ್ ಮಾರಬಹುದು, ಒಂದು ಬಟ್ಟೆಯನ್ನು ಇನ್ನೊಬ್ಬರಿಗೆ ನಾಳೆ ಕೊಡ್ಬೋದು. ನಮ್ಮಲ್ಲಿ ಮಾರದ ವಸ್ತುಗಳೇ ಇಲ್ಲ. ಮನೆಯಲ್ಲಿ ಒಂದು ಪಾತ್ರೆ ಹಾಳಾದ್ರೆ ಗುಜರಿಗೆ ಅದು ಕೊಡ್ಬೋದು. ಪುಸ್ತಕಗಳನ್ನು ಮಾರಬಾರ್ದು ಅಂತೇಳಿ ಏನಿಲ್ಲ. ಅದು ಹಳೆಯದಾದರೆ ಮಾರಬಹುದು, ಪೇಪರ್ ತಗೊಳ್ಳೋರು ಬರ್ತಾರೆ. ಆದರೆ ಮಾರದ ವಸ್ತುಗಳೇ ನಮ್ಮ ಮಕ್ಕಳು. ನೀವು ಹೇಗೆ ಒಂದು ಕುಟುಂಬದ ಆಸ್ತಿಯೋ ಹಾಗೆ ನೀವು ದೇಶದ ಆಸ್ತಿ ಅಂತ ಹೇಳಿ ಅಂದಿನ ಜವಾಹರ್ಲಾಲ್ ನೆಹರು, ಇಂದಿನ ಮೋದಿ ಅವರು ಹೇಳಿದ್ದಾರೆ.